ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯ ಸಹಯೋಗದೊಂದಿಗೆ ತಾಲೂಕಿನ ಸರ್ಕಾರಿ ಹಾಗೂ ವಸತಿ ಶಾಲೆಗಳ 8, 9 ಹಾಗೂ 10ನೇ ತರಗತಿಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಪ್ರತಿಭಾನ್ವಿತ 73ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗಾಗಿ 4 ದಿನಗಳ ಕರ್ನಾಟಕ ದರ್ಶನ ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಳ್ಳಲಾಗಿದೆ. ಶಾಸಕ ಉದಯ್ ಮಾತನಾಡಿ, 2024-25ನೇ ಸಾಲಿನ ಈ ಪ್ರವಾಸವು ವಿದ್ಯಾರ್ಥಿಗಳಿಗೆ ಕರ್ನಾಟಕದ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ವೈಭವವನ್ನು ಪರಿಚಯಿಸಲು ಉದ್ದೇಶಿತವಾಗಿದೆ. ಈ ಶೈಕ್ಷಣಿಕ ಪ್ರವಾಸಕ್ಕೆ ಮದ್ದೂರು ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ವಿದ್ಯಾವಂತ ಮತ್ತು ಗಣ್ಯ ವ್ಯಕ್ತಿಗಳ ಸಾನ್ನಿಧ್ಯದಲ್ಲಿ ಚಾಲನೆ ನೀಡಲಾಯಿತು. ಈ ಪ್ರಯತ್ನವು ವಿದ್ಯಾರ್ಥಿಗಳಲ್ಲಿ ಜ್ಞಾನ ವಿಸ್ತರಣೆ ಮತ್ತು ರಾಜ್ಯದ ಪರಂಪರೆಯ ಕುರಿತು ಹೆಚ್ಚಿನ ಅರಿವನ್ನು ಮೂಡಿಸಲು ಸಹಾಯಕವಾಗಲಿದೆ ಎಂದರು.
ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಪ್ರವಾಸ, ಇವತ್ತು ಒಂದು 73 ವಿದ್ಯಾರ್ಥಿಗಳಿಗೆ ಪ್ರವಾಸ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. 4 ದಿವಸ 4 ದಿವಸ ಪ್ರವಾಸವನ್ನು ಹಂಪಿ, ಏನು ನಮ್ಮ ಚಿತ್ರದುರ್ಗ, ಮುರುಡೇಶ್ವರ ಈ ಭಾಗಗಳಲ್ಲಿ ಅವ್ರಿಗೆ ಪ್ರವಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಎಲ್ಲ ಸಂಪೂರ್ಣ ವೆಚ್ಚವನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ಅವರು ಭರಿಸ್ಕೊಳ್ತಿದ್ದಾರೆ. ಸೊ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಂದು ಏನು ಇಲಾಖೆಯಿಂದ ಈ ಸವಲತ್ತು ಕೊಡೋದ್ರಿಂದ ಅವರು ಕೂಡ ವಿವಿಧ ಭಾಗಗಳಲ್ಲಿ ಏನು ಇಲ್ಲಿ ಶಾಲೆಯಲ್ಲಿ ಕಲಿಯೋದ್ರ ಜೊತೆಗೆ ಏನು ಪ್ರಾಕ್ಟಿಕಲ್ ಆಗಿ ಏನಿರ್ತದೆ, ಪ್ರಾಚೀನ ಕಾಲದ ನಮ್ಮ ಏನು ದೇವಸ್ಥಾನಗಳಿರ್ಬೋದು, ಅವೆಲ್ಲವೂ ಕೂಡ ಅವರು ಖುದ್ದಾಗಿ ವೀಕ್ಷಣೆ ಮಾಡಿ ಒಂದು ಏನು ಅವ್ರಿಗೆ ಕಲಿಕೆಯ ಜೊತೆಗೆ ಇದು ಕೂಡ ಒಂದು ನಾಲೆಡ್ಜ್ ಬರಲಿಕ್ಕೆ ಒಂದು ಇದು ಒಂದು ಉತ್ತಮ ಕಾರ್ಯ.
ಈ ವೇಳೆ ಪುರಸಭಾ ಅಧ್ಯಕ್ಷ ಕೋಕಿಲಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎಚ್ ಕಾಳಿರಯ್ಯ ಸೇರಿದಂತೆ ಇತರರು ಹಾಜರಿದ್ದರು.